ಜಾತಿ ಗಣತಿಯಲ್ಲಿ ಕುಂಚಿಟಿಗ ಜನಾಂಗದ ಬಂಧುಗಳು ನಂಬರ್ 9ರ ಜಾತಿ ಕಾಲಂನಲ್ಲಿ ಕುಂಚಿಟಿಗ ಎಂದು ಹಾಗೂ ರೋಡ್ ನಂಬರ್ನಲ್ಲಿ A0795 ಎಂದು ಕಡ್ಡಾಯವಾಗಿ ನಮೂದಿಸಬೇಕೆಂದು ಕೊರಟಗೆರೆ ತಾಲೂಕಿನ ಎಲೆರಾಂಪುರದ ಕುಂಚಿಟಿಗ ಮಹಾಸಂಸ್ಥಾನ ಮಠದ ಪೀಠಾಧ್ಯಕ್ಷರಾದ ಡಾಕ್ಟರ್ ಶ್ರೀ ಹನುಮಂತನಾಥ ಸ್ವಾಮೀಜಿ ತಿಳಿಸಿದರು.
ಪ್ರಭೇದಗಳನ್ನು ಮಾಡಿ ಇವತ್ತು ಸಮಾಜಕ್ಕೆ ಒಂದೊಂದು ಕಡೆ ದಿಕ್ಕು ತಪ್ಪಿಸುತ್ತೆ. ಯಾರ್ಯಾರು ಅರ್ಜಿ ಕೊಟ್ಟಿದ್ದಾರೆ ಎಲ್ಲವನ್ನು ಕೂಡ ಇವತ್ತು ನಮಗೆ ಅಂಡೇನೂರು ಅನ್ನುವಂಥದ್ದು ನಮ್ಮಲ್ಲೊಂದು ಕುಲ, ಅದು ಅಂಡೆ ಕುಂಚಿಟಿಗೊಂದು ಅರ್ಜಿ ಕೊಟ್ಟು ಅದಕ್ಕೊಂದು ಕೋಡ್ ಕೊಟ್ಬಿಟ್ಟಿದ್ದಾರೆ. ಜಲ್ದೇನೂರು ಅನ್ನುವಂಥದ್ದು ಒಂದು ಕುಲ, ಅದಕ್ಕೂ ಒಂದು ಕೋಡ್ ಕೊಟ್ಟಿದ್ದಾರೆ. ಅಂದರೆ ಬಹುತೇಕ ಏನೊಂದು ಈ ಸಾರಿ ಸೆನ್ಸಸ್ ಎಲ್ಲಾದರೂ ಕುಂಚಿಟಿಗರು ಜಾಗೃತರಾಗಲಿಲ್ಲ ಅಂತೇಳಿದ್ರೆ ಒಂದು 250ರಿಂದ 300 ಜನ ಇಡೀ ಸ್ಟೇಟಲ್ಲಿದ್ದಾರೆ ಅಂತೇಳಿ ನಮಗೆ ಜನಗಣತಿ ರಿಸಲ್ಟ್ ಬರ್ತದೆ. ಇವತ್ತು ನನ್ನ ಪ್ರಕಾರ ಎಲ್ಲ ಮಠಾಧೀಶರು, ಧರ್ಮಗುರುಗಳು ಇವತ್ತು ನಮಗೆ ಜಾತಿ ಇಲ್ಲ, ಒಂದು ಗಂಡು ಒಂದು ಹೆಣ್ಣು ಅನ್ನುವಂಥದ್ದು. ಇವತ್ತಿನ ರಾಜ್ಯ ಸರ್ಕಾರಗಳು, ಕೇಂದ್ರ ಸರ್ಕಾರಗಳು ಈ ಪರಿಸ್ಥಿತಿ ಒಳಗಡೆ.
ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಸೆಪ್ಟೆಂಬರ್ 22ರಿಂದ ಹಮ್ಮಿಕೊಂಡಿರುವ ಜಾತಿ ಜನಗಣತಿ ಸಮೀಕ್ಷೆಯಲ್ಲಿ ಕೊಂಚಿಟಿಗ ಜನಾಂಗದವರು ಯಾವುದೇ ಕುಲ ಪಂಗಡಗಳನ್ನು ಹೇಳದೆ ಕಾಲಂ ನಂಬರ್ 9ರಲ್ಲಿ ಕುಂಚಿಟಿಗ ಎಂದೇ ಬರೆಸಬೇಕು. ಕೊಂಚಿಟಿಗರು ರಾಜ್ಯದಲ್ಲಿ ಸುಮಾರು 35 ಲಕ್ಷ ಜನಸಂಖ್ಯೆಯಲ್ಲಿ ಇದ್ದಾರೆ. ಆದರೆ ಹಿಂದಿನ ಜಾತಿ ಗಣತಿ ಸಮೀಕ್ಷೆಯಲ್ಲಿ ಕೊಂಚಿಟಿಗರ ಜನಸಂಖ್ಯೆಯನ್ನು ಕೇವಲ 1.92 ಲಕ್ಷ ಎಂದು ನಮೂದಿಸಲಾಗಿತ್ತು. ಆದರೆ ತುಮಕೂರು ಜಿಲ್ಲೆಯಲ್ಲಿಯೇ ಸುಮಾರು 2.92 ಲಕ್ಷ ಕುಂಚಿಟಿಗ ಜನಾಂಗದ ಮತದಾರರೇ ಇದ್ದಾರೆ. ಆದ್ದರಿಂದ ಸರ್ಕಾರವು ಕುಂಚಿಟಿಗ ಜನಾಂಗವನ್ನ ಕುಲಜಾತಿಗಳ ಹೆಸರಿನಲ್ಲಿ ಒಡೆಯಬಾರದು. ಕುಂಚಿಟಿಗ ಸಮಾಜಕ್ಕೆ ಆಗಿರುವ ಅನ್ಯಾಯ ಮತ್ತು ನೋವನ್ನ ಸರಿಪಡಿಸುವ ಕೆಲಸವನ್ನ ಸರ್ಕಾರ ಮಾಡಬೇಕು. ಈ ಜಾತಿ ಗಣತಿಯಲ್ಲಿ ಕುಂಚಿಟಿಗ ಜನಾಂಗದವರು ಎಚ್ಚೆತ್ತುಕೊಳ್ಳದಿದ್ದರೆ ಭವಿಷ್ಯದಲ್ಲಿ ಭಾರೀ ಬೆಲೆ ತೆರಬೇಕಾಗುತ್ತದೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಕೊರಟಗೆರೆ ತಾಲೂಕು ಕುಂಚಿಟಿಗರ ಸಂಘದ ತಾಲೂಕು ಅಧ್ಯಕ್ಷರು ಹಾಗೂ ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯರಾದ ಜಿಆರ್ ಶಿವರಾಮಯ್ಯ, ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯರಾದ ಪ್ರಸನ್ನಕುಮಾರ್, ಸಂಘದ ಉಪಾಧ್ಯಕ್ಷ ಕಾಮರಾಜು, ಕಾರ್ಯದರ್ಶಿ ಲಕ್ಷ್ಮೀಪ್ರಸಾದ್, ಎಸ್ಕೆ ನಾಗರಾಜು, ಸಾಕರಾಜು, ಎಸ್ಎಲ್ಎನ್ ಸ್ವಾಮಿ, ಹನುಮಂತರಾಯಪ್ಪ, ಕೆಂಪಣ್ಣ, ಮಹಿಳಾ ಅಧ್ಯಕ್ಷೆ ಲಲಿತಾ ಮಲ್ಲಪ್ಪ, ರಾಧಾಮಣಿ, ಸುಜಾತ, ಶಾರದಮ್ಮ ಮತ್ತಿತರರು ಉಪಸ್ಥಿತರಿದ್ದರು. Babu Khan, 9 Live News, Tumakuru.